ಯೋಜನೆಗಳ ಚರ್ಚೆ ಆಯ್ತು.
ಆ ಪದೇ ಪದೇ ನಾವು ಸುಮಾರು ಸಾರಿ ಇಪ್ಪತ್ತು ತಿಂಗಳಲ್ಲಿ ಸುಮಾರು ಹೈಯೆಸ್ಟ್ ಎಂಟತ್ತು ಸಲ ಅವರಿಗೆ ಸಭೆ ಮಾಡಿರ್ಬೋದು. ಸೊ ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ರಾಜ್ಯದಲ್ಲಿ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂತೆ ಸೊ ಇಶ್ಯೂಸ್ ಹಾಗೆ ಇದೆ. ಸೊ ಕಾಮಗಾರಿ ಮುಂದುವರ್ಲಿಕ್ಕೆ ತೊಂದರೆಗಳಾಗಿದೆ, ಅದು ನಮ್ಮ ಕಡೆಯಿಂದನೂ ಆಗಿದೆ, ಅವ್ರ ಕಡೆಯಿಂದ ಕೂಡ ಆಗಿದೆ. ಪ್ರತಿ ಸಾರಿ ಮೀಟಿಂಗ್ ಮಾಡಿ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಇಪ್ಪತ್ತು ತಿಂಗಳಲ್ಲಿ. ಸೊ ಇವತ್ತು ಕೂಡ ಅವ್ರಿಗೆ ಒಂದು ಪಟ್ಟಿಯನ್ನು ಕೊಟ್ಟಿದ್ದೀವಿ, ಹದಿನೆಂಟು ಹದಿನೆಂಟು ಒಟ್ಟು ಒಟ್ಟಾಗಿ. ಅದರಲ್ಲಿ ಹನ್ನೆರಡು ಸಾಲ್ವ್ ಆಗಿದೆ, ಹನ್ನೊಂದು. ಸೊ ನಾಲ್ಕು ವರ್ಷ ಕೋರ್ಟ್ ನಲ್ಲಿ ಇರ್ಬೋದು, ಒಂದು ನಾಲ್ಕು ನಮ್ಮ ರಾಜ್ಯದಲ್ಲಿ ಪೆಂಡಿಂಗ್ ಇದೆ. ಸೊ ಬರುವಂತ ದಿನಗಳಲ್ಲಿ ನಮ್ಮ ಸೈಡ್ ಇರುವಂತದ್ದು ಪರಿಹಾರ ಮಾಡುತ್ತ ಹೇಳಿದೀವಿ. ಸೊ ಇಷ್ಟಾದ್ರೆ ಎಷ್ಟೋ ಕರ್ನಾಟಕ ಅನುಕೂಲ ಆಗ್ತೈತೆ, ಒಳ್ಳೇದಾಗ್ತೈತೆ. ಸೊ ನಾವು ಬಂದ ತಕ್ಷಣ ಇಲ್ಲಿವರೆಗೆ ಸುಮಾರು ಸಾರಿ ಅಟೆಂಡ್ ಮಾಡಿದೀವಿ. ಸೊ ಕೆಲವು ಕ್ಲೋಸ್ ಆಗ್ತದೆ, ಮತ್ತೆ ಹೊಸದ್ ರಿಪೀಟ್ ಆಗ್ತಾನೆ ಇರ್ತೈತೆ. ಪಟ್ಟಿ ಆಸ್ it is ಆಗಿ ಇರ್ತದೆ. ಸೊ ಅವರು ಕೂಡ ಬಹಳಷ್ಟು ನಮಗೆ ಸ್ಪಂದನೆ ಮಾಡಿದ್ದಾರೆ, ಬಹಳಷ್ಟು ಅನುಕೂಲ ಮಾಡಿದ್ದಾರೆ. ಸೊ ನಾವು ಒಂದ್ ಎರಡು ಮೂರು ತಿಂಗಳಲ್ಲಿ ಸಂಪೂರ್ಣವಾಗಿ ಎಲ್ಲಾ ಇಶ್ಯೂಗಳನ್ನ ಪರಿಹಾರ ಮಾಡ್ಲಿಕ್ಕೆ ನಮ್ಮ ಇಲಾಖೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ.
ಸರ್, ಪ್ರಮುಖ ಯೋಜನೆ ಶಿರಾಡಿ ಘಾಟ್.
ಸರ್ ಈಗ
ಶಿರಾಡಿಘಾಟು ನಮ್ ಕಡೆಯಿಂದ ಎನ್ ಒ ಸಿ ಕೊಟ್ಟಿದ್ದೀವಿ ನಮ್ಮ ರಾಜ್ಯ ಸರ್ಕಾರದಿಂದ. ಆದ್ರೆ ಅವ್ರ ಅಲೈನ್ಮೆಂಟ್ ಅವ್ರು ಮಾಡಬೇಕಾಗಿದೆ. ಅಲೈನ್ಮೆಂಟ್ ಆದ್ಮೇಲೆ ಫಾರೆಸ್ಟ್ ಕ್ಲಿಯರೆನ್ಸ್ ತಗೋಬೇಕಾದ್ದು ಅವ್ರ ಡ್ಯೂಟಿ ಇದೆ. ಹೀಗಾಗಿ ನಮ್ ಕಡೆಯಿಂದ ಯಾವುದೇ ಪೆಂಡಿಂಗ್ ಇಲ್ಲ, ನಾವ್ ಎನ್ ಒ ಸಿ ಕೊಟ್ಟಿದ್ವಿ, ಮುಂದಿನ ಕೆಲಸ ಅವ್ರು ಮಾಡಬೇಕು.
ಸರ್, ಎಷ್ಟು ಕಿಲೋಮೀಟರ್ ಟನಲ್?
ಟನಲ್ ಇರೋದು ಒಟ್ಟಿಗೆ ಮೂರ್ ಕಿಲೋಮೀಟರ್ ಇದೆ, ಮಿಕ್ಕಿದೆಲ್ಲ ಓಪನ್ ಆಗಿದೆ ಅದು. ಸೊ ಅದನ್ನ ವೈಡ್ನಿಂಗ್ ಮಾಡ್ಬೇಕಂತ ಗಡ್ಕರಿ ಅವ್ರು ಕೂಡ ಬಹಳಷ್ಟು ಮಾನ್ಯ ಸಚಿವರು ಆಸಕ್ತಿ ಇದೆ ಅವ್ರಿಗೆ. ಮಂಗಳೂರಿನಿಂದ ಬೆಂಗಳೂರಿಗೆ ಒಂದು ಕನೆಕ್ಟಿವಿಟಿ ಮಾಡ್ಬೇಕಂತ ಸುಮಾರು ದಿನದಿಂದ ಅವ್ರಿಗೆ ಆಸಕ್ತಿ. ಸೊ ನಮ್ಮಿಂದ ಹೇಳಿದ್ವಿ, ನಮ್ ಕಡೆಯಿಂದ ಎನ್ ಒ ಸಿ ಕೊಟ್ಟಿದ್ದೀವಿ, ಮುಂದೆ ತಮ್ಮ ಇಲಾಖೆಯಿಂದ ಮುಂದುವರಿಬೇಕಂತ ಅವ್ರಿಗೆ ಮನವರಿಕೆ ಮಾಡಿದ್ವಿ.
ಸರ್ ಈಗ
ಸೊ ಸ್ಟೇಟ್ ಗವರ್ಮೆಂಟ್ ತನ್ನ ಇದನ್ನೆಲ್ಲ ಇದಾಯ್ತು,
ಯಾವ್ದ್ರೆ
ಸ್ಟೇಟ್ ಗವರ್ಮೆಂಟ್ ಕೆಲಸ ಮುಗೀತು ಅಂತ.
ನಾವ್ ಎನ್ ಒ ಸಿ ಕೊಟ್ಟರೆ ನಮ್ಗೆ ಮುಗೀತು, ಯಾಕಂದ್ರೆ ಮುಂದಿನ ಮಾಡ್ಬೇಕಾದ್ದು ಅವ್ರು ಮಾಡೋದು.
ಈಗ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡಿದ್ವಿ ಸರ್.
ಭೇಟಿಯಾಗಿದ್ದು ಬಂದಾಗ ಒಂದ್ಸರಿ ಭೇಟಿ ಆಗಿ ಆಗ್ತೀವಿ. ರಾಜ್ಯದ ಬಗ್ಗೆ ಕರ್ಟಸಿ ಕೂಡ ಇರ್ತೈತಿ ಸಾರಿ. ಸೊ ಸಾಮಾನ್ಯವಾಗಿ ಇವತ್ತು ಭೇಟಿಯಾಗಿದೆ ಅಷ್ಟೇ ನಿನ್ನೆ ಅವರಿಗೆ.
ಈಗ ಸ್ಟೇಟ್ ಅಲ್ಲಿ ಸಾಕಷ್ಟು ಬೆಳವಣಿಗೆ ನಡೀತಿದೆ, ಹನಿ ಟ್ರ್ಯಾಪ್ ವಿಚಾರ ಬಗ್ಗೆ ನಡೀತಾ ಇದೆ, ಅದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿ.
ಅದ್ರ ಬಗ್ಗೆ ಡಿಸ್ಕಷನ್ ಇಲ್ಲ, ಅದು ಇನ್ನೂ ಅಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ. ಅವ್ರ ಸಚಿವರು ದೂರು ಕೊಟ್ಟಾಗ ಪೊಲೀಸರು ತನಿಖೆ ಮಾಡ್ತಾರೆ.
ಹ್ಮ್
ಸೊ ಇಲ್ಲಿ ವಿಚಾರ ಡಿಸ್ಕಸ್ ಮಾಡೋಂಥದ್ದು ಏನು ಇಲ್ವೇ ಇಲ್ಲ. ಡೆಲ್ಲಿ
ಸರ್, ಈಗ ರಾಷ್ಟ್ರದಾದ್ಯಂತ ಈ ವಿಚಾರ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, ಯಾಕಂದ್ರೆ ಸದನದಲ್ಲೇ ಒಬ್ಬ ಸ- ಏನು ಮಿನಿಸ್ಟರ್ ಈ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಹಾಗಾಗಿ ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇಲ್ವಾ ಅದು?
ಡಿಸ್ಕಷನ್ ಆಗಿದೆಯಲ್ಲ, ಮೊನ್ನೆ ಆಗಿರ್ಬೋದು. ಮೊನ್ನೆ ಖರ್ಗೆಜಿ ಅವರು ಸಿದ್ದರಾಮಯ್ಯ ಭೇಟಿಯಾಗಿದಾರೆ, ಅವ್ರ ಹತ್ತಲ್ಲಿ ಏನಾರ ಆದ್ರ ಆಗಿರ್ಬೋದು, ನಮಗ್ ಗೊತ್ತಿಲ್ಲ ಆಗಿದೆ ಇಲ್ಲ. ಸೊ ಅವ್ರದ್ದು ಯಾವ್ದೋ ಸೋರ್ಸ್ ಇಂದ ಮಾಹಿತಿ ಪಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಮ್ನೆ ಕೇಳ್ಬೇಕಂತ ಏನಿಲ್ಲ.
ಅಂಡ್ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ ಸರ್, ಸಚಿವರನ್ನ ಗೂಢಚಾರಿಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ.
ನೋಡಿ, ಅದು ಯಾವುದೇ ಪ್ರೂವ್ ಆಗೋದಕ್ಕೆ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಆಗುಲ್ಲ. ಪ್ರೂವ್ ಆಗ್ಬೇಕು, ಯಾರು ಏನು ಅಂತ ಅಂತ
ಕಾಂಗ್ರೆಸ್ನ ಸಚಿವರ ಮೇಲೆ ಅಂತ.
ಅದೆಲ್ಲ ಪ್ರೂವ್ ಆಗ್ಬೇಕು. ಈಗ ಫಸ್ಟ್ ಕಂಪ್ಲೇಂಟ್ ಕೊಡಬೇಕು, ಪ್ರೂವ್ ಆಗ್ಬೇಕು, ನಂತರ ಅದ್ರ ಬಗ್ಗೆ ಚರ್ಚೆ.
ಸರ್, ಈಗ ಕಂಪ್ಲೇಂಟ್ ಕೊಡೋ ವಿಚಾರಕ್ಕೆ ಈಗ ಸದನದಲ್ಲಿ ನಿಂತ್ಕೊಂಡು ಹೇಳುವಂತ ದಿನ ಏನ್ ಕಾನ್ಫಿಡೆನ್ಸ್ ಇತ್ತು ರಾಜಣ್ಣ ಅವ್ರ ಹತ್ರ, ಈಗ ಕಾನ್ಫಿಡೆನ್ಸ್ ಎಲ್ಲೂ ಕಾಣಿಸ್ತಾ ಇಲ್ಲ.
ಹೆಂಗೆ ಕಾನ್ಫಿಡೆನ್ಸ್
ಅದು ಅಲ್ಲ, ಅವರು ಕಂಪ್ಲೇಂಟ್ ಕೊಡಕ್ಕೆ ಎಲ್ಲೂ ಕೂಡ ಮುಂದಾಗ್ತಾ ಇಲ್ಲ, ಆ ಒಂದು ಕಾನ್ಫಿಡೆನ್ಸ್ ತೋರಿಸ್ತಾ ಇಲ್ಲ. ಈಗ ಗೃಹ ಸಚಿವರನ್ನ ಭೇಟಿ ಆದ್ರು, ಸುಮ್ನೆ ಅವ್ರಿಗೆ ಮನವಿ ಮಾಡಿ ಬಂದಿದ್ದಾರೆ. ಕಂಪ್ಲೇಂಟ್ ಕೊಟ್ರೆ ಮಾತ್ರ ಅಫಿಷಿಯಲ್ ಕಂಪ್ಲೇಂಟ್ ಅನ್ನುವಂಥದ್ದು, ಸುಮ್ನೆ ಇದು ಟೈಮ್ ನ ಲ್ಯಾಗ್ ಮಾಡುವಂಥದ್ದು.
ಇಲ್ಲ, ಅದು ಗೊತ್ತಿಲ್ಲ. ಈಗ ಕೊಡಬೇಕಾದ್ದು ಅವ್ರದ್ದು, ನಾವು ಹೇಳಿದ್ವಿ ಕೊಡಬೇಕಾದ ಡ್ಯೂಟಿ ಅವ್ರದ್ದು, ಅವ್ರು ಕೊಡಬೇಕಾದ.
ಹ್ಮ್ ಹ್ಮ್ ಹ್ಮ್
ಗೃಹ ಸಚಿವರು ಕೂಡ ಹೇಳಿದಾರೆ, ಅವ್ರು ಕೊಟ್ಟ ಮೇಲೆ ನಮ್ಮ ಕೆಲಸ ಮುಂದೆ ಅಂತ ಹೇಳಿದಾರೆ.
ಅಲ್ಲ, ಅದೇ ಸರ್, ಗೃಹ ಸಚಿವರು ಕೂಡ ಅದನ್ನೇ ಅಂದ್ರೆ ಕಂಪ್ಲೇಂಟ್ ಕೊಡೋದಾದ ಸ್ಟೇಷನ್ ಕೊಡ್ಲಿ ಅನ್ನೋ ತರದಲ್ಲಿ ಮಾತಾಡಿದಾರೆ ಅವರು.
ಅದೇ ಹೇಳಿ ಕೊಡ್ಬೋದು. ಏನು ಅಲ್ಲಿ ಅಲ್ಲಿ ಹೋಗಕ್ಕೆ ಸಂಬಂಧಪಟ್ಟ ವಿಧಾನಸೌಧಕ್ಕೆ ಸಂಬಂಧಪಟ್ಟ ಕೊಡ್ಬೋದು, ಅದು ಎಲ್ಲೇ ಕೊಡ್ಬೋದು, ಅದೇನು ಇಲ್ಲೇ ಅಲ್ಲೇ ಕೊಡ್ಬೇಕಂತಿಲ್ಲ, ಅದು ಕಂಪ್ಲೀಟ್ ಇಲ್ಲೇ ಕೊಡ್ಬೋದು.
ಸರ್, ಈ ಹಿಂದೆ
ಅಲ್ಲ, ದೂರ್ ದೂರ್ ಕೊಡ್ದಂಗೆ ಯಾವ್ದಾದ್ರು ರಾಜಕೀಯ ಶಕ್ತಿಗಳು ತಡೀತಿದಾವ?
ಇಲ್ಲ, ಅದನ್ನ ನನಗೇನ್ ಗೊತ್ತಿಲ್ಲ, ನಾನ್ ರಾಜಣ್ಣ ಅವ್ರಿಗೆ ಗೊತ್ತಿರೋದು ವಿಚಾರ. ಆದ್ರೆ ಆ ತರ ಆಗಿಲ್ಲ ಅಂತ ನಮ್ಮ ಭಾವನೆ. ಯಾಕಂದ್ರೆ ಅವ್ರು ಓಪನ್ ಆಗಿ ಹೇಳಿದ್ದಾರೆ. ಹೇಳಿದ ಮ್ಯಾಗೆ ಈಗ ಕಂಪ್ಲೇಂಟ್ ಕೊಡದಿದ್ರೆ ಅವ್ರದ್ದು ಜವಾಬ್ದಾರಿ ಇದೆ, ಮಾಡ್ಲಿಕ್ಕೆ ಆಗೋಲ್ಲ, ಕೊಡ್ಬೋದು ಅಂತ ನಮ್ಮ ಭಾವನೆ. ಯಾಕಂದ್ರೆ ಒಂದ್ಸಾರಿ ಅವ್ರು ಹೇಳಿದ್ದಾರೆ ಅದು ಯಾರಿದ್ದಾರೆ ಹೊರಗೆ ಬರ್ಬೇಕಂತ, ಸೊ ಅದು ಅವ್ರು ಕೊಡ್ತಾರಂತ ನಮ್ಮ ಭಾವನೆ ಇದೆ.
sir
ಘಟನೆ ನಡೆದು ತುಂಬಾ ದಿನಗಳಾಗಿತ್ತು. ತುಂಬಾ ದಿನಗಳ ನಂತರ ವಿಧಾನಸೌಧದಲ್ಲಿ ಅವರು ಅಧಿವೇಶನದ ಸಂದರ್ಭದಲ್ಲಿ ಅದನ್ನ ಪ್ರಸ್ತಾಪ ಮಾಡಿದ್ರು.
sir Raj
ಇಲ್ಲಿ ಉತ್ತರ.
ಅದು ಬರ್ಲಿಕ್ಕೆ ಸದನಲ್ಲಿ ಅದು ಪ್ರಸ್ತಾಪ ಬಂದಾಗ ಅದು ಅವ್ರು ಹೇಳಲೇಬೇಕಾಯ್ತು. ಒಬ್ಬ ಬಿಜೆಪಿ ಸದಸ್ಯರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಹೌದು, ಅದಕ್ಕೆ ನಾನೇ ನನ್ನ ಹೆಸರೆಲ್ಲ ಓಡಾಡ್ತಾ ಇದೆ, ಅದಕ್ಕೆ ನಾನು ಅದು ಕಂಪ್ಲೇಂಟ್ ಕೊಡ್ತಾ ಅಂತ ಹೇಳಿದಾರೆ ಅವ್ರು. ಹೀಗಾಗಿ ತಡ ಆಗಿರ್ಬೋದು, ಇಲ್ಲ ಅಂತ ಹೇಳಿಕ್ಕೆ ಆಗಲ್ಲ. ಈಗೂ ಅವಕಾಶ ಇದೆ, ಕೊಡ್ಬೋದು.
sir S I T ಮೇಲೆ ಯಾವುದೇ ರೀತಿಯಾದ ನಂಬಿಕೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು ರಾಜಣ್ಣ ಅವರು. ಆದ್ರೆ ಇವತ್ತಿನ ಬೆಳವಣಿಗೆ ನೋಡಿದ್ರೆ ಇಲ್ಲ ಒತ್ತಡ ಹಾಕ್ತಾ ಇದ್ದಾರೆ ರಾಜಣ್ಣ ಅವ್ರಿಗೆ ಅನ್ನೋ.
ಇಲ್ಲ ಗೊತ್ತಿಲ್ಲ, ಈ ಒತ್ತಡ ನೀವು ಅವ್ರನ್ನೇ ಕೇಳ್ಬೇಕು. ಒತ್ತಡ ಮಾಡಿದಾರೆ ಇಲ್ಲ ನನಗೆ ಗೊತ್ತಾಗಬೇಕು, ನನಗೆ ಅದ್ರ ವಿಷಯ ಗೊತ್ತಿಲ್ಲ. ಕೊಡ್ತಾರ ಅನ್ನೋದು ಅಷ್ಟೇ ನಮಗೂ, ಯಾಕಂದ್ರೆ ಎಫೆಕ್ಟೆಡ್ ಪರ್ಸನ್ ಅವ್ರು, ಅವರೇ ಕೊಡ್ಬೇಕಾದಷ್ಟೇ.
ಸರ್, ಈಗ ಮನವಿ ಅಷ್ಟೇ ಮಾಡಿದ್ದಾರೆ ಪರಮೇಶ್ವರ್ ಅವರಿಗೆ.
ಹ್ಮ್
ಇದೊಂದು ರೀತಿ ಅಂದ್ರೆ ನೋಡು ನೋಡುಗರಿಗೆ ಇದೊಂದು ರೀತಿ ನಾಟಕೀಯ ಬೆಳವಣಿಗೆ ಆಗ್ತಾ ಇದೆಯಾ ಅನ್ನುವಂಥದ್ದು.
ಇಲ್ಲ, ಇದನ್ನ ಏನ್ ಕೇಳಿ ನೀವು ರಾಜಣ್ಣ ಅವ್ರಿಗೆ ಕೇಳ್ಬೇಕು. ಈಗ ಅದಕ್ಕೆ ನಾವು ಉತ್ತರ ಹೇಳಿಕ್ ಆಗೋಲ್ಲ, ನಾಟಕೀನೋ ಅಥವಾ ಸೀರಿಯಸ್ ಇಲ್ಲ ಅಂತ ಅವ್ರು ಹೇಳ್ಬೇಕಾಗತ್ತ.
ಸರ್, ಈಗ ಹೈಕಮಾಂಡ್ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುತ್ತೆ. ಆ, ಸದನದಲ್ಲಿ ಪ್ರಸ್ತಾಪ ಮಾಡುವಂತ ವಿಚಾರನ ಇದು ಅನ್ನುವಂಥದ್ದೇನು ಪ್ರಶ್ನೆ ಮಾಡಿಲ್ಲ ಈಗ. ಅಂದ್ರೆ ಈ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡ್ಬೇಕಿತ್ತ? ಪಕ್ಷದ ವೇದಿಕೆ ಇತ್ತು, ಸಚಿವ ಸಂಪುಟ ಇತ್ತು, ಮುಖ್ಯಮಂತ್ರಿಗಳಿದ್ರು, ಕೊನೆಗೆ ಹೈಕಮಾಂಡ್ ಕೂಡ ಇತ್ತು.
ಅಲ್ಲ, ಎಲ್ಲಿ ಎಲ್ಲಿ ಹೋದ್ರೂ ಪಬ್ಲಿಕ್ ಏನಲ್ಲ ಅದು. ಸದನ ಹೇಳಿದ್ರು ಅಷ್ಟೇ, ಅದು ಮುಖ್ಯಮಂತ್ರಿ ಹೇಳಿದ್ರೆ ಅಷ್ಟೇ, ಕಂಪ್ಲೇಂಟ್ ಕೊಟ್ರು ಅಷ್ಟೇ ಅದು ಮಹತ್ವ. ಸೊ ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರು ಕೇಳಿದಾರೆ, ಅದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ನನ್ನ
ಹ್ಮ್.
ಸರ್, ಇದು ಈ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅನ್ನುವಂತ ಒತ್ತಾಯ ಆಗ್ತಾ ಇರ್ತಕ್ಕಂಥದ್ದು ಸರ್.
ಭಾವನೆ. ಇಲ್ಲ,
ಬಿಜೆಪಿ ಅವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಪೊಲೀಸರು ಇದಾರಲ್ಲ, ನಮ್ಮ ಪೊಲೀಸರು ಇದಾರೆ, ಅವರೇ ಮಾಡ್ತಾರೆ. ಸಿ ಬಿ ಐ ಅವಶ್ಯಕತೆ ಇಲ್ಲ, ನಮ್ಮ ಪೊಲೀಸರು ಮಾಡ್ತಾರೆ.